ಆತ್ಮೀಯ ವಿದ್ಯಾರ್ಥಿಗಳೇ, SSLC ಪರೀಕ್ಷೆಗೆ ಒಂದಿಷ್ಟು ಪ್ರಶ್ನೋತ್ತರಗಳು, ಅಂದರೆ SSLC ಪಠ್ಯಪುಸ್ತಕದ ಸಮಾಜ ವಿಜ್ಞಾನದಲ್ಲಿ ಬರುವ ಇಸ್ವಿಗಳನ್ನು ಕಾಲಾನುಕ್ರಮದಲ್ಲಿ ತೆಗೆದುಕೊಂಡು ಬಂದಿರುವೆ. ಒಂದು ಕಡೆ ಸೇವ್ ಮಾಡಿ ಇಟ್ಕೊಳ್ರಿ. ಪರೀಕ್ಷೆಗೆ ಒಂದಲ್ಲ ಎರಡು ಮೂರು ಅಂಕಗಳು ಇದರಿಂದ ಲಭ್ಯ. ವಾಸ್ಕೋಡಿಗಾಮ ಭಾರತ ಜಲಮಾರ್ಗ ಕಂಡುಹಿಡಿದ ವರ್ಷ 1498. ಇಂಗ್ಲೀಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದ ವರ್ಷ ಅಥವಾ ಸ್ಥಾಪಿಸಿದ ವರ್ಷ 1600. ಯುನೈಟೆಡ್ ಈಸ್ಟ್ ಇಂಡಿಯಾ ಕಂಪನಿ ನೆದರ್ಲ್ಯಾಂಡ್ನಲ್ಲಿ ಸ್ಥಾಪಿಸಿದ ವರ್ಷ 1602. ಇಂಗ್ಲೀಷರು ತಮ್ಮ ಮೊದಲ ಸರಕು ಕೋಟೆಯನ್ನು ಮದ್ರಾಸ್ನಲ್ಲಿ ಸ್ಥಾಪಿಸಿದ ವರ್ಷ 1639. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದ ವರ್ಷ 1664. ಪ್ಲಾಸಿ ಕದನ ನಡೆದ ವರ್ಷ 1757. ಬಕ್ಸರ್ ಕದನ ನಡೆದ ವರ್ಷ 1764. ಲಾರ್ಡ್ ವೆಲಸ್ಲಿ ಭಾರತಕ್ಕೆ ಬಂದ ವರ್ಷ 1798. ದಕ್ಷಿಣ ಕನ್ನಡದೊಂದಿಗೆ ಇಂಗ್ಲೀಷರು ಸಂಬಂಧ ಪ್ರಾರಂಭಿಸಿದ ವರ್ಷ 1737. ಹೈದರಾಲಿಯು ಬಿದನೂರನ್ನು ವಶಪಡಿಸಿಕೊಂಡ ವರ್ಷ 1763. ಹೋಮ್ ರೂಲ್ ಚಳವಳಿ ಪ್ರಾರಂಭವಾದ ವರ್ಷ 1916. ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ನಡೆದ ವರ್ಷ 1857. The Bengal gazette ಪತ್ರಿಕೆ ಆರಂಭಿಸಿದ ವರ್ಷ 1780. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದ ವರ್ಷ 1885. ರೌಲೆಟ್ ಕಾಯ್ದೆ ಜಾರಿಗೆ ಬಂದ ವರ್ಷ 1919. ಸ್ವರಾಜ್ಯ ಪಕ್ಷವನ್ನು ಸ್ಥಾಪಿಸಿದ ವರ್ಷ 1930. ದಂಡಿ ಉಪ್ಪಿನ ಸತ್ಯಾಗ್ರಹ ನಡೆದ ವರ್ಷ 1930. ಭಾರತದ ಸಂವಿಧಾನ ರಚನೆಯಾದ ವರ್ಷ 1950 ಜನವರಿ 26. ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ ವರ್ಷ 1973. ಕಾರ್ಗಿಲ್ ಯುದ್ಧ ನಡೆದ ವರ್ಷ 1999. ಅಮೆರಿಕ ಸ್ವಾತಂತ್ರ್ಯ ಯುದ್ಧ ನಡೆದ ವರ್ಷ 1776. ಫ್ರಾನ್ಸಿನ ಮಹಾಕ್ರಾಂತಿ ನಡೆದ ವರ್ಷ 1789. ರಷ್ಯಾದ ಮಹಾಕ್ರಾಂತಿ ನಡೆದ ವರ್ಷ 1917. ವಿಶ್ವಸಂಸ್ಥೆ ಸ್ಥಾಪನೆಯಾದ ವರ್ಷ 1914 ಅಕ್ಟೋಬರ್ 24. ವಿಶ್ವ ಆರೋಗ್ಯ ಸಂಸ್ಥೆ ಸ್ಥಾಪನೆಯಾದ ವರ್ಷ 1948. ಸಾರ್ಕ್ ಸಂಘಟನೆ ಸ್ಥಾಪನೆಯಾದ ವರ್ಷ 1985. ಬಾಲಕಾರ್ಮಿಕ ನಿಷೇಧ ಶಾಸನ ಜಾರಿಗೆ ಬಂದ ವರ್ಷ 1986. ವರದಕ್ಷಿಣಾ ವಿಶೇಷ ಕಾಯ್ದೆ ಜಾರಿಗೆ ಬಂದ ವರ್ಷ 1961. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಸ್ಥಾಪನೆ ವರ್ಷ 1989. The Airport Authority of India ಸ್ಥಾಪಿಸಿದ ವರ್ಷ 1955. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಸ್ಥಾಪನೆ ವರ್ಷ 1952. ಭಾರತ ಯೋಜನಾ ಆಯೋಗ ಸ್ಥಾಪನೆ ವರ್ಷ 1950.
ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆ ಜಾರಿಗೆ ಬಂದ ವರ್ಷ 1951. ಜಿಲ್ಲಾ ಕೈಗಾರಿಕಾ ಕೇಂದ್ರಗಳ ಸ್ಥಾಪಿಸಿದ ವರ್ಷ 1978. ಭಾರತದಲ್ಲಿ ಇನ್ಫೋಸಿಸ್ ತಂತ್ರಜ್ಞಾನ ಪ್ರಾರಂಭಿಸಿದ ವರ್ಷ 1991. ಭಾರತದಲ್ಲಿ ಪ್ರಥಮ ಬಾರಿಗೆ ಜನಗಣತಿ ಪ್ರಾರಂಭಿಸಿದ ವರ್ಷ 1872. ವಾಂಡಿವಾಶ್ ಕದನ ನಡೆದ ವರ್ಷ 1760. ಆಟೋಮನ್ ಟರ್ಕರು ಕಾನ್ಸ್ಟಂಟಿನೋಪಲ್ ನಗರ ವಶಪಡಿಸಿಕೊಂಡ ವರ್ಷ 1453. ಕಪ್ಪು ಕೋಣೆ ಕದನ ನಡೆದ ವರ್ಷ 1760. ಭಾರತ ಪ್ರಥಮ ರೈಲು ಸಂಚಾರ ಪ್ರಾರಂಭಿಸಿದ ವರ್ಷ 1853. ದೇಶೀಯ ಪತ್ರಿಕೆಗಳ ನಿಯಂತ್ರಣ ಕಾಯ್ದೆ ಜಾರಿಗೆ ಬಂದ ವರ್ಷ 1878. ಬಂಗಾಲ ವಿಭಜನೆಯಾದ ವರ್ಷ 1905. ಲಂಡನ್ನಲ್ಲಿ ಭಾರತೀಯ ಜನ ಪ್ರತಿನಿಧಿ ಸಮಾವೇಶ ನಡೆದ ವರ್ಷ 1930. ಮೊದಲನೇ ಮಹಾಯುದ್ಧ ಪ್ರಾರಂಭವಾದ ವರ್ಷ 1914. ನ್ಯೂರೆಂಬರ್ಗ್ ಕಾನೂನುಗಳನ್ನು ಜಾರಿಗೆ ಮಾಡಿದ ವರ್ಷ 1935. ಸರ್ವಶಿಕ್ಷಾ ಅಭಿಯಾನ ಕಾರ್ಯಕ್ರಮ ಜಾರಿಗೆ ಬಂದ ವರ್ಷ 2001. ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸ್ಥಾಪಿಸಿದ ವರ್ಷ 1988. ಭಾರತ ವಿದೇಶಾಂಗ ನೀತಿ ಜಾರಿಗೆ ಬಂದ ವರ್ಷ 1954. ಯುನೆಸ್ಕೋ ಸಂಸ್ಥೆ ಸ್ಥಾಪನೆದ ವರ್ಷ 1946. ಕಾಮನ್ವೆಲ್ತ್ ರಾಷ್ಟ್ರಕೂಟ ಸ್ಥಾಪನೆ ವರ್ಷ 1926. ಅಸ್ಪೃಶ್ಯತಾ ಅಪರಾಧ ಕಾಯ್ದೆ ಜಾರಿಗೆ ಬಂದ ವರ್ಷ 1955. ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದ ವರ್ಷ 1976. ರಾಷ್ಟ್ರೀಯ ನೀತಿಯ ಜಾರಿಗೆ ಬಂದ ವರ್ಷ 1987. ಪ್ರಸವ ಪೂರ್ವ ಲಿಂಗ ಪರೀಕ್ಷಾ ಪ್ರತಿಬಂಧಕ ಕಾಯ್ದೆ ಜಾರಿಗೆ ಬಂದ ವರ್ಷ 1994. ಭಾರತದಲ್ಲಿ ಮೊದಲು ಕಾಗದ ಕೈಗಾರಿಕೆ ಸ್ಥಾಪನೆ ವರ್ಷ 1840. ಮಾನವ ಅಭಿವೃದ್ಧಿ ಯೋಜನೆ ಮಾನವ ಅಭಿವೃದ್ಧಿ ಸೂಚಿಯು ಅಸ್ತಿತ್ವಕ್ಕೆ ಬಂದ ವರ್ಷ 1993. ಏಕ್ತಾ ಕಪೂರ್ಗೆ ಉದ್ಯಮಿ ಪ್ರಶಸ್ತಿ ನೀಡಿದ ವರ್ಷ 2001, 1900. ಜೀವವಿಜ್ಞಾನ ತಂತ್ರಜ್ಞಾನ ಸಂಸ್ಥೆ ಸ್ಥಾಪನೆ ವರ್ಷ 1978. ಎರಡನೇ ಮಹಾಯುದ್ಧ ಪ್ರಾರಂಭವಾದ ವರ್ಷ 1939. ಚೀನಾ ದೇಶದಲ್ಲಿ ಕಮ್ಯುನಿಸ್ಟ್ ಪಕ್ಷ ಸ್ಥಾಪನಾ ವರ್ಷ 1925. ಚೀನಾ ದೇಶದಲ್ಲಿ ಸಾಂಸ್ಕೃತಿಕ ಕ್ರಾಂತಿ ಯಾವಾಗ ನಡೆಯಿತು? 1966. ವಿದ್ಯಾರ್ಥಿಗಳೇ, ಒಂದು ಕಡೆ ಸೇವ್ ಮಾಡಿ ಇಟ್ಕೊಳ್ಳಿ. ಪರೀಕ್ಷೆಗೆ 1 ಅಥವಾ 2 ಅಥವಾ 3 ಅಂಕ ಈ ಘಟನೆಗಳಲ್ಲಿ ಬಂದೇ ಬರ್ತದೆ. ಇದರ ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಬರಲಿದ್ದೇನೆ. ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.